ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣ ಎನ್ನುವ ಉನ್ನತ ಲಕ್ಷ್ಯಕ್ಕೆ ತನ್ನನ್ನು ತಾನು ಸಮರ್ಪಿಸಿಕೊಂಡು ಕಳೆದ 60 ವರ್ಷಗಳಿಂದ ರಾಜ್ಯಾದ್ಯಂತ ಸೇವಾ ಚಟುವಟಿಕೆಗಳನ್ನು ನಡೆಸುತ್ತಿರುವ Rashtrotthana ಪರಿಷತ್ನ ಕಿರುಪರಿಚಯವಿದು. ಸಾಹಿತ್ಯ, ಶಿಕ್ಷಣ, ಆರೋಗ್ಯ ಮತ್ತು ಸೇವೆ ಈ 4 ಆಯಾಮಗಳಲ್ಲಿ ಸಂಸ್ಥೆಯು ರಾಜ್ಯಾದ್ಯಂತ ನಡೆಸುತ್ತಿರುವ ವಿವಿಧ ಚಟುವಟಿಕೆಗಳು ಅತಿ ವೇಗವಾಗಿ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನು ತಲುಪಿವೆ. 1100ಕ್ಕೂ ಅಧಿಕ ಪುಸ್ತಕ ಪ್ರಕಟಣೆಗಳು ಹಾಗೂ ಉತ್ಥಾನ ಮಾಸಪತ್ರಿಕೆಯ ಮೂಲಕ ಪರಿಷತ್ನ ಸಾಹಿತ್ಯ ಆಯಾಮದ ಚಟುವಟಿಕೆಗಳು ಲಕ್ಷಾಂತರ ಮನೆ ಮನವನ್ನ ತಲುಪಿವೆ. ಶಿಕ್ಷಣ ವಿಭಾಗದಲ್ಲಿ ಸಂಸ್ಥೆಯ ಪ್ರಮುಖ ಯೋಜನೆಗಳೆಂದರೆ ಕೈಗೆಟಕುವ ಶುಲ್ಕದಲ್ಲಿ ಶಿಕ್ಷಣ ಒದಗಿಸುವ ರಾಜ್ಯ ಪಠ್ಯಕ್ರಮದ 9 ಶಾಲೆಗಳು, ಭಾರತೀಯತೆಯ ಆತ್ಮದೊಡನೆ ಆಧುನಿಕ ಶಿಕ್ಷಣ ಒದಗಿಸುವ ಸಿಬಿಎಸ್ಇ ಪಠ್ಯಕ್ರಮದ 17 ಶಾಲೆಗಳು ಹಾಗೂ 3 ಪದವಿ ಪೂರ್ವ ಕಾಲೇಜುಗಳು, ಆರ್ಥಿಕವಾಗಿ ಸಬಲರಲ್ಲದವರಿಗೆ ಉಚಿತ ಪಿಯು ಶಿಕ್ಷಣ ಹಾಗೂ ಐಐಟಿ, ಜೆಇಇ, ನೀಟ್ ಪ್ರವೇಶ ಪರೀಕ್ಷೆಗಳಿಗೆ ತರಬೇತಿ ನೀಡುವ ತಪಸ್ ಮತ್ತು ಸಾಧನಾ ವಸತಿ ಶಾಲೆಗಳು, ಶಿಕ್ಷಣದಲ್ಲಿ Bharateeyata ತರುವ ಉದ್ದೇಶದಿಂದ ರಾಜ್ಯಾದ್ಯಂತ ಶಿಕ್ಷಕರಿಗೆ ತರಬೇತಿ, Bharat ಕೇಂದ್ರಿತ ಶೈಕ್ಷಣಿಕ ಸಂಪನ್ಮೂಲಗಳ ಅಭಿವೃದ್ಧಿ ಇತ್ಯಾದಿ. ಆರೋಗ್ಯ ಆಯಾಮದ ಗಮನಾರ್ಹ ಚಟುವಟಿಕೆಗಳೆಂದರೆ 25 ಯೋಗ ಕೇಂದ್ರಗಳು, 2 ರಕ್ತ ಕೇಂದ್ರಗಳು, ತಲಸೇಮಿಯಾ ಬಾಧಿತ ಮಕ್ಕಳಿಗೆ ಸಂಪೂರ್ಣ ಉಚಿತ ರಕ್ತಪೂರಣ ಹಾಗೂ ಕೈಗೆಟುಕುವ ದರದಲ್ಲಿ ಸಮಗ್ರ ಚಿಕಿತ್ಸೆ ಒದಗಿಸುತ್ತಿರುವ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ, ಬೆಂಗಳೂರಿನ ಸ್ಲಂಗಳಲ್ಲಿ ವಿಕಾಸ ಚಟುವಟಿಕೆಗಳು, ದೇಸಿ ತಳಿಯ ಗೋವುಗಳ ಸಂರಕ್ಷಣೆಗಾಗಿ ಗೋಶಾಲೆ, ಬೃಹತ್ ಪ್ರಮಾಣದಲ್ಲಿ ಸಸಿ ನೆಡುವಿಕೆ, ಇವು ಸೇವಾ ಆಯಾಮದಲ್ಲಿ ಸಂಸ್ಥೆಯ ಕೆಲವು ಪ್ರಮುಖ ಚಟುವಟಿಕೆಗಳು. ಇಂದು ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ Rashtrotthana ದ ಒಂದಲ್ಲ ಒಂದು ಚಟುವಟಿಕೆ ತಲುಪಿ ಸಮಾಜದಲ್ಲಿ ಗಮನಾರ್ಹ ಬದಲಾವಣೆಗೆ ಕಾರಣವಾಗಿವೆ. ಹಲವು ಲಕ್ಷ ಜನ ಸಂಸ್ಥೆಯ ಚಟುವಟಿಕೆಗಳ ಪ್ರಭಾವಕ್ಕೆ ಒಳಗಾಗಿದ್ದಾರೆ. ಯಾರಿಗೆ ಹೆಚ್ಚು ಅಗತ್ಯವಿದೆಯೋ ಅವರನ್ನೇ ತಲುಪಬೇಕು ಎನ್ನುವುದು Rashtrotthana ಪರಿಷತ್ನ ಸೇವಾ ಕಾರ್ಯಗಳ ಆಶಯ. ಆ ದಿಸೆಯಲ್ಲಿ ಪರಿಷತ್ನ ಪ್ರಯತ್ನ ನಿರಂತರವಾಗಿರಲಿದೆ.